ಆಯುರ್ವೇದ ಔಷಧಿಗಳನ್ನು ನಾವು ಬಳಸುವುದು ಅಂತಾದರೆ ಅದಕ್ಕೆ ವೈದ್ಯರ ಸಲಹೆ ಸೂಚನೆ ಮೇರೆಗೆಯೇ ತಗೊಳ್ದು ತೆಗೆದುಕೊಳ್ಳಬೇಕು. ಯಾಕೆ ಅಂತ ಹೇಳೋದಾದರೆ, ಆಯುರ್ವೇದದಲ್ಲಿ ಹಲವಾರು ಔಷಧಿಗಳನ್ನು ನಾವು ನೋಡೋದಾದರೆ ಅದರಲ್ಲಿ ಕಾಷ್ಟೌಷಧಿಗಳು ಹಾಗೂ ರಸೌಷಧಿಗಳು, ಅಂದರೆ ಗಿಡಮೂಲಿಕೆಗಳ ಮದ್ದು ಹಾಗೂ ರಸೌಷಧಿಗಳು ಅಂತ ಬರ್ತದೆ. ಈ ಕಾಷ್ಟೌಷಧಿಗಳಲ್ಲಿ ಬಹುತೇಕವಾಗಿ ಅಡ್ಡಪರಿಣಾಮಗಳಲ್ಲಿ ಅಡ್ಡಪರಿಣಾಮಗಳು ಇರುವುದಿಲ್ಲ. ಆದರೂ ಕೂಡ ಅದನ್ನು ವೈದ್ಯರ ಸಲಹೆ ಮೇರೆಗೆಯೇ ಬಳಸಬೇಕು. ಯಾಕೆ ಅಂದರೆ ಕೆಲವಾರು ದ್ರವ್ಯಗಳಲ್ಲಿ ವಿಷದ್ರವ್ಯಗಳನ್ನು ಕೂಡ ನಾವು ಪ್ರಯೋಗ ಮಾಡ್ತೇವೆ. ಅದಕ್ಕೆ ಒಂದು ಪ್ರಮಾಣ ಅಂತ ಇರ್ತದೆ, ಆ ಪ್ರಮಾಣದಲ್ಲಿಯೇ ನೀಡುವಂಥದ್ದು. ಇದರಲ್ಲಿ ನೋಡಿ, ವಿಷವನ್ನು ಕೂಡ ಅಮೃತವಾಗಿ ಕೊಡ್ಬೋದು, ಅಂದರೆ ಪ್ರಮಾಣದಲ್ಲಿ ಕೊಟ್ಟಾಗ ಅದನ್ನು ಅಮೃತವಾಗಿ ಬಳಸ್ಬೋದು ಅಂತ ನಮ್ಮ ಮುಂಚಿನಿಂದ ನಾವು ಗಾದೆಯಲ್ಲಿದೆ. ಹಾಗಾಗಿ ಕೆಲವಾರು ಔಷಧ ಔಷಧಿ ಗುಣಗಳಿರುವಂಥ ವಿಷ ದ್ರವ್ಯಗಳನ್ನು ಕೂಡ ನಾವು ಔಷಧಿಗಳಲ್ಲಿ ಬಳಸ್ತೇವೆ. ಅಂಥ ಔಷಧಿಗಳನ್ನು ಔಷಧಿಯ ಪ್ರಮಾಣದಲ್ಲಿಯೇ ಬಳಸಬೇಕು ಹಾಗೂ ಅದನ್ನು ದೇಹಕ್ಕೆ ಅನುಸಾರವಾಗಿ ವೈದ್ಯರುಗಳು ಏನು ಸಲಹೆ ಸೂಚನೆ ಕೊಡ್ತಾರೆ ಅದರ ಅನುಸಾರವಾಗಿ ಅದನ್ನು ತೆಗೆದುಕೊಳ್ಳುವಂಥದ್ದು. ಹಾಗಾಗಿ ಯಾವುದೇ ಆಯುರ್ವೇದ ಔಷಧಿ, ಅದು ಗಿಡಮೂಲಿಕೆಗಳ ಔಷಧಿ ಆದರೂ ಕೂಡ ಅದನ್ನು ನಮ್ಮ ವೈದ್ಯರ ಸಲಹೆ ಇಲ್ಲದೆ ತೆಗೆದುಕೊಳ್ಳೋದು ಸರಿಯಲ್ಲ. ಎರಡನೇದು ರಸೌಷಧಿಗಳಂತ ನಾನೇನು ಹೇಳಿದೆ, ಇದರಲ್ಲಿ ನಮ್ಮ ಪಾರದಾಗಲಿ, ಗಂಧಕ ಆಗಲಿ, ತವರಾಗಲಿ, ಇಂಥ ಬೇರೆ ಬೇರೆ ಕಬ್ಬಿಣ ಆಗಲಿ, ಹಾಗೆ ಕಾಪರ್ ಅಂತ, ತಾಮ್ರ ಅಂತ ಏನು ಹೇಳ್ತೇವೆ, ಇದನ್ನು ನಾವೆಲ್ಲದನ್ನು ಬಳಸ್ಕೊಂಡು ಇದನ್ನು ಕೂಡ ನಾವು ರಸೌಷಧಿಗಳಂತ ಬಳಸ್ತೇವೆ. ಹಾಗೆ ಕಾಷ್ಟೌಷಧಿ, ಇನ್ನೊಂದು ರಸೌಷಧಿ. ಕಾಷ್ಟೌಷಧಿಗಳಿಗೆ ಪ್ರಮಾಣಗಳು ಬೇರೆ ಇರ್ತವೆ, ರಸೌಷಧಿಗಳಿಗೆ ಅದರದ್ದೇ ಆದಂಥ ಪ್ರಮಾಣ ಇರ್ತದೆ. ರಸೌಷಧಿಗಳು ರತ್ತಿ ಪ್ರಮಾಣ ಅಥವಾ ಮಾಶ ಪ್ರಮಾಣ, ಗುಂಜ ಪ್ರಮಾಣ, ಈ ಪ್ರಮಾಣಗಳಲ್ಲಿ ಕೊಡುವಂಥದ್ದು. ಅರ್ಥಾತ್ ರತ್ತಿ ಪ್ರಮಾಣ ಇದೆಲ್ಲ ಮಿಲಿಗ್ರಾಮ್ಗಳು. ಹಾಗೆ ಕಾಷ್ಟೌಷಧಿಗಳು ಯಾವುದರಲ್ಲಿ ವಿಷಪ್ರಯೋ ವಿಷದ್ರವ್ಯಗಳು ಇರುವುದಿಲ್ಲ, ಅದನ್ನು ನಾವು ಫಲಪ್ರಮಾಣ ಅಂದರೆ ಗ್ರಾಮ್ ಲೆಕ್ಕದಲ್ಲಿ ಕೂಡ ಕೊಡ್ತೇವೆ. ಅದನ್ನು ವೈದ್ಯರುಗಳು ಅದರ ನಿಶ್ಚಯವನ್ನು ಮಾಡುವಂಥದ್ದು. ಹಾಗಾಗಿ ಯಾವುದೇ ಔಷಧಿಗಳನ್ನು ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ನಿಮ್ಮ ಆಯುರ್ವೇದ ವೈದ್ಯರಲ್ಲಿ ಸಲಹೆ ಸೂಚನೆಗಳನ್ನು ಪಡೆದುಕೊಳ್ಳಿ. ಹಾಗೆ ಔಷಧಿಗಳನ್ನೇ ಮಾಡುವಂಥದ್ದಿದ್ದರೆ ಮನೆ ಮದ್ದನ್ನು ತಾವು ಮಾಡುವ ಮಾಡಬಹುದಾಗಿದೆ. ಮನೆಯಲ್ಲಿರುವಂತಹ ಶುಂಠಿ ಅಥವಾ ಕರಿಮೆಣಸು, ಜೀರಿಗೆ, ಹಿಂಗು, ಇಂಥ ಇಂಥ ದ್ರವ್ಯಗಳನ್ನು ಬಳಸಿಬಿಟ್ಟು ನಾವು ಮನೆಯಲ್ಲೇ ಕೆಲವು ಔಷಧಿಗಳನ್ನು ಸಿದ್ಧಪಡಿಸಬಹುದು. ಕೆಲವಾರು ದೈನಂದಿನ ಕಾಯಿಲೆಗಳನ್ನು ಮನೆಯಲ್ಲೇ ನಾವು ಔಷಧಿಗಳನ್ನು ತಯಾರಿಸಿ ಮಾಡ್ಬೋದು. ಇದೆಲ್ಲ ಔಷಧಿಗಳು ಮನೆಯಲ್ಲೇ ಆಹಾರ ರೂಪವಾಗಿ ನಾವು ಬಳಸ್ತಾ ಇದ್ದೇವೆ. ಅದರ ಪ್ರಮಾಣಗಳಲ್ಲಿ ಹೆಚ್ಚು ಕಡಿಮೆ ಮಾಡಿ ಅದರ ಒಂದು ಕಷಾಯಗಳನ್ನು, ಅದರ ಒಂದು ಚೂರ್ಣಗಳನ್ನು, ಅದರ ಬೇರೆ ಬೇರೆ ಒಂದು ವಿಧಾನಗಳಿಂದ ಇದನ್ನು ಪ್ರಯೋಗ ಮಾಡಿದರೆ ದೈನಂದಿನ ಕಾಯಿಲೆಗಳಲ್ಲಿ ಇದನ್ನು ಎಫೆಕ್ಟಿವ್ ಆಗಿ ನಾವು ಬಳಸ್ಬೋದು. ಹಾಗಾಗಿ ಮನೆಮದ್ದನ್ನು ಮಾಡೋದ್ರಲ್ಲಿ ಏನೂ ಸ ಅಭ್ಯಂತರ ಇರುವುದಿಲ್ಲ. ಆದರೆ ಆಯುರ್ವೇದ ಔಷಧಿಗಳನ್ನು ಬಳಸೋದು ಬಳಸಬೇಕಾದ್ರೆ ಅದನ್ನು ವೈದ್ಯರ ಸಲಹೆ ಸೂಚನೆ ಮೇರೆಗೆ ತೆಗೆದುಕೊಳ್ಬೇಕು ಅಂತ ನಾನೆಲ್ಲರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ.